ಹರೇ ಪ್ರಿಯ ವೀಕ್ಷಕರ ಮೂಲದನ್ನು ಯೂಟ್ಯೂಬ್ ಚಾನೆಗೆ ನಿಮ್ಮೆರೆಗೂ ಆತ್ಮೀಯ ಸ್ವಾಗತ ಹೊಸ ಹೊಸ ವೀಡಿಯೋಗಳಾಗಿ ಒಮ್ಮೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ಲೆ ಕೊಳ್ಳೇಗಾಲ ತಾಲೂಕು ಪಾಳ್ಯ ಗ್ರಾಮದಲ್ಲಿ ಅನೂರು ಕ್ಷೇತ್ರ ಶಾಸಕ ಎಂ ಆರ್ ಮಂಜುನಾಥ್ ಅವರು ಕ್ರಿಕೆಟ್ ಪಂದ್ಯಾವಳಿಗಳನ್ನು ಇಲ್ಲಿ ನಡೆದಂತಹ ಕ್ರಿಕೆಟ್ ಪಂದ್ಯಾವಳಿಯನ್ನು ಉದ್ಘಾಟನೆ ಮಾಡಿದರು ಈ ಚಾಲನೆ ನೀಡಿದ್ರ ಜೊತೆಗೆ ಕ್ಷೇತ್ರ ಶಾಸಕರಾದ ಎಂ ಆರ್ ಮಂಜುನಾಥ್ ಅವರು ಈ ತಂಡದಲ್ಲಿ ಭಾಗವಹಿಸಿದಂಥ ಎಲ್ಲರಿಗೂ ಕೂಡ ಶುಭ ಹಾರೈಸಿದರು ಮತ್ತು ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದಂಥ ಮತ್ತು ಈ ಪಂದ್ಯಾವಳಿಯಲ್ಲಿ ಕ್ರೀಡಾಪಟುಗಳಿಗೆ ಶುಭ ಹಾರೈಸಿದರು ಮತ್ತು ಕ್ಷೇತ್ರ ಸಂಬಂಧಪಟ್ಟಿಗೆ ಪ್ರವಾಸದ ಬಗ್ಗೆ ವಿವರವನ್ನು ನೀಡಿ ಬಹುಶಃ ಪಾಳ್ಯದಲ್ಲಿ ಇದೊಂದು ದೊಡ್ಡ ಮಟ್ಟದಲ್ಲಿ ಇದೆ ಮೊದಲು ಪ್ರಥಮ ಬಾರಿ ಅಂತ ಅನ್ಸುತ್ತೆ ಏನಪ್ಪ ಇಂತ ಒಂದು ಏ ಮನಿ ಕ್ರೀಡಾ ಸ್ಫೂರ್ತಿಯಿಂದ ತಾವೆಲ್ಲರೂ ಭಾಗವಹಿಸಿ ಈ ಒಂದು ಟೂರ್ನಮೆಂಟ್ನ ಯಶಸ್ವಿ ಮಾಡಿದಿರ ಇಂಥ ಒಂದು ಕಾರ್ಯಕ್ರಮಕ್ಕೆ ನನ್ನನ್ನು ಕರೆಸಿದಿರ ಒಂದು ವೇದಿಕೆ ಮೇಲೆ ಕ್ರೀಡಾ ಸ್ಫೂರ್ತಿ ಇನ್ನು ವರ್ಷ ವರ್ಷ ಹೆಚ್ಚಾಗಲಿ ಯಾಕೆಂದರೆ ಕಾಳಜ ಬಹುಶಃ ವಾಲಿಬಾಲಲ್ಲಿ ಬಹಳಷ್ಟು ಫೇಮಸ್ ಆಗಿದೆ ಅದೇ ರೀತಿ ಕ್ರಿಕೆಟ್ಗೂ ನೀವೆಲ್ಲ ಅಷ್ಟೇ ಆಸಕ್ತಿ ವಹಿಸ್ತಾ ಇದ್ದ ಅದನ್ನು ನಾನು ಬಹಳ ಒಂದು ಹೆಮ್ಮೆ ಅನಿಸುತ್ತೆ ನೀವೆಲ್ಲರ ಒಂದು ಏನು ವಿದ್ಯೆ ಜೊತೆಗೆ ಇದೇ ಅಕಾಡೆಮಿಕ್ಸು ನಾವು ಅದರ ಜೊತೆಗೆ ನಿಮ್ಮ ಒಂದು ದೈಹಿಕ ಚಟುವಟಿಕೆ ಅಂತಂದರೆ ಒಂದು ಇದು ಕ್ರೀಡೆನೂ ಇಂಪಾರ್ಟೆಂಟು ಅದರಲ್ಲಿ ನಿಮ್ಮೆಲ್ಲರ ಆಸಕ್ತಿ ಇದು ಬಹಳ ಮುಖ್ಯ ನೀವು ಏನಾದರೂ ಒಂದು ಸಾಧಿಸಬೇಕಾದ್ರೆ ಎಲ್ಲ ಥರದಲ್ಲೂ ಇರಬೇಕಾಗತ್ತೆ ಬಹುಶಃ ಯುವಕರಲ್ಲಿ ಆ ಒಂದು ಪ್ರತಿಭೆ ಹೊರಬರಬೇಕಾದ್ರೆ ವಿದ್ಯೆಗೊಂದೇ ಸೀಮಿತವಾಗಲ್ಲ ನಿಮ್ಮ ಕ್ರೀಡೆ ಮತ್ತು ನಲ್ಲ ಉಳಿದ ಬೇರೆ ಬೇರೆ ಯಾವ್ಯಾವ ಒಂದು ಕ್ರೀಡೆಗಳಲ್ಲಿ ತಮ್ಮೆಲ್ಲರ ಒಂದು ಟ್ಯಾಲೆಂಟ್ ಇದೆಯೋ ಅದು ಹೊರಬರಬೇಕು ಅದು ಮುಖ್ಯವಾಗಿ ಈ ಭಾಗದಲ್ಲಿ ಬಹುಶಃ ನನಗೆ ಒಂದು ಇವತ್ತೇನು ತಾವೆಲ್ಲ ಅವಕಾಶ ಕೊಟ್ಟಿದ್ದೀರ ನಾನು ಒಂದು ಕ್ರೀಡಾಂಗಣ ಒಂದು ಆಗಲೇಬೇಕಂತೇಳಿ ಒಂದು ಅವಕಾಶ ಮಾಡಲೇಬೇಕಂತೇಳಿ ನಾನು ಇವತ್ತು ಅಧಿಕಾರಿ ಮಾಡಿಕೊಳ್ಳಿ ಅದನ್ನು ಮಾಡಲೇಬೇಕು ಅಂತೇಳಿ ತೀರ್ಮಾನ ಅದು ಹೋಬಳಿ ಮಟ್ಟ ಬೇರೆ ಅಲ್ಲಿ ಪಂಚಾಯತಿ ಮಟ್ಟದಲ್ಲೂ ಅದು ಬೇಕು ಯಾಕಂದರೆ ಇವತ್ತು ಯುವಕರ ಒಂದು ಏಕೆಂದ್ರೆ ಈಗ ಇರ್ತಕ್ಕಂಥದ್ದೆಲ್ಲನು ನಾವು ಈಗ ರೈತಾಪಿ ವರ್ಗದ ಮಕ್ಕಳು ಈಗ ಇನ್ನೂ ಒಂದು ಸ್ಥಳಾವಕಾಶ ಅದಾಗಬೇಕು ಅದರಿಂದ ಅದು ಮಾಡಲೇಬೇಕಂತ ಹೇಳಿ ತೀರ್ಮಾನ ತಗೊಂಡು ಅದನ್ನು ಪ್ರಯತ್ನ ಮಾಡ್ತಾ ಇದ್ದೇನೆ ಅದನ್ನ ಮುಂದಿನ ದಿನಗಳಲ್ಲಿ ನಿಮಗೆ ಅದೊಂದು ಅವಕಾಶ ಆಗಲಿ ಹೇಳಿ ಆಶಿಸ್ತೇನೆ ಜೊತೆಗೆ ವರ್ಷ ವರ್ಷ ನೀವು ಈ ಒಂದು ಟೂರ್ನಮೆಂಟನ್ನ ಒಂದು ಯಶಸ್ವಿಗೊಳಿಸಿ ಅದೇ ರೀತಿ ಕ್ರೀಡಾಪಟುಗಳು ಹೊರಹೊಮ್ಮಿ ಇವತ್ತು ಜಿಲ್ಲೆಗೆ ಮತ್ತು ರಾಜ್ಯಕ್ಕೆ ಅಂತಾರಾಷ್ಟ್ರೀಯ ಮಟ್ಟಕ್ಕೆ ಇವತ್ತು ಏನು ಐ ಪಿ ಎಲ್ ನಡೀತಿದೆ ಯಾರಾದರೂ ಬಹುಶಃ ಅದು ಆಗಲಿ ಆ ಟ್ಯಾಲೆಂಟ್ ಹೊರಬಂದು ಆ ಮಟ್ಟಕ್ಕೆ ಹೋಗಲಿ ಅಂತೇಳಿ ನಾನು ಆಶಿಸ್ತೇನೆ ಒಂದು ಏನಪ್ಪ ಅಂದರೆ ನೀವು ಅಕಾಡೆಮಿಗೆ ಆಡಬೇಕಾಗತ್ತೆ ಬಹುಶಃ ಸ್ಪೋರ್ಟ್ಸ್ ಅಕಾಡೆಮಿ ಇಲ್ಲ ಬಹುಶಃ ಮೈಸೂರು ಬಿಟ್ಟರೆ ಬೆಂಗಳೂರಲ್ಲಿ ಅಂತದನ್ನ ಅಂಥದ್ದನ್ನೇನಾದ್ರು ಇಲ್ಲಿ ಹೆಚ್ಚು ಟ್ಯಾಲೆಂಟ್ ಇರ್ತಕ್ಕಂಥವ್ರು ಈ ಬಗ್ಗೆನೇ ಮಾತಾಡ್ತಿರೋದು ನಾನೇನು ಸುಮ್ಮನೆ ಟೈಮ್ ವೇಸ್ಟ್ ಮಾಡಕ್ ಬಂದಿಲ್ಲ ನಿಮ್ಮ ಪ್ರತಿಭೆ ಹೊರಗ್ ಬರ್ಬೇಕು ಅದರಿಂದ ನಿಮ್ಮನ್ನ ಮೇಲ್ಮಟ್ಟಕ್ಕೆ ಕಳಿಸ್ಬೇಕು ಅನ್ನೋದು ನಮ್ಮ ಆಶಯ ಅದಕ್ಕೆ ನಿಮ್ಮೆಲ್ಲರ ಒಂದು ನಿಮ್ಮ ಪರಿಶ್ರಮ ನಿಮ್ಮ ಒಂದು ಗುರಿ ಮುಖ್ಯ ನೀವೇನಾದರೂ ಸೊ ಅದನ್ನೆಲ್ಲ ನೀವು ಅರಿತುಕೊಂಡು ನೀವು ಮಾಡಬೇಕಾಗತ್ತೆ ಮುಂದಿನ ದಿನಗಳಲ್ಲಿ ನಿಮ್ಮ ಕ್ರೀಡೆಗೆ ಏನೆಲ್ಲ ಪ್ರೋತ್ಸಾಹ ಕೊಡಲಿಕ್ಕೆ ಸಾಧ್ಯನೋ ವರ್ಷ ಒಂದು ಕ್ರೀಡಾಂಗಣದ ಜೊತೆಗೆ ಅದಕ್ಕೆ ಏನೆಲ್ಲ ಒಂದು ಸಲಕ ಸೌಕರ್ಯಗಳ ಅವಶ್ಯಕತೆ ಇದೆ ಅದಕ್ಕೆಲ್ಲದಕ್ಕೂ ಪ್ರೋತ್ಸಾಹ ಮಾಡಲಿಕ್ಕೆ ನಾನು ಸುಧಾರಿಸಿದ್ದೇನೆ ಹಾಗಾಗಿ ಮುಂದೆ ಬರ್ತಕ್ಕಂಥ ದಿನಗಳಲ್ಲಿ ನಿಮ್ಮ ಒಂದು ಏನು ಕ್ರೀಡೆಗೆ ನಿಮ್ಮ ಉತ್ಸಾಹ ಇಷ್ಟೊಂದು ಇಷ್ಟ ಅವರಿಗೆ ನಾವು ಪ್ರೋತ್ಸಾಹ ಮಾಡೋದು ನಮ್ಮೆಲ್ಲರ ಕರ್ತವ್ಯ ಅದರಲ್ಲೂ ಗ್ರಾಮದಲ್ಲಿ ಗ್ರಾಮದಲ್ಲಿರ್ತಕ್ಕಂಥ ಹಿರಿಯರು ಇವತ್ತೇನು ನಿಮಗೆ ಬೆನ್ನೆಲುಬಾಗಿದ್ದಾರೆ ಅವರು ಸಹ ನಿಮ್ಮ ಜೊತೆ ಇರ್ತಾರೆ ಅವ್ರ ಜೊತೆ ನಾನು ಸಹ ಇದ್ದು ಮುಂದಿನ ದಿನಗಳಲ್ಲಿ ಈ ಒಂದು ಗ್ರಾಮಕ್ಕೆ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಪ್ರೋತ್ಸಾಹ ಕೊಡಲಿಕ್ಕೆ ಸಿದ್ಧನಿದ್ದೇನೆ ಅಂತ ಹೇಳ್ತಾ ಅದೇ ರೀತಿ ಇವತ್ತೊಂದು ವಿಶೇಷ ಸೂಚನೆ ನಾನು ಕೇಳಲೇಬೇಕು ಈಗ ಒಂದು ಡೇಟು ಬಹುಶಃ ಇವತ್ತು ಕ್ಲಿಯರೆನ್ಸ್ ಆಗಿದೆ ಅದನ್ನು ಗುದ್ದಿ ಪೂಜೆ ಮಾಡೋಕ್ಕೆ ಬಹುಶಃ ಇನ್ನೊಂದು ಡೇಟ್ ಕೊಡ್ತೇನೆ ನಾನು ಇವಾಗ ಅಲ್ಲಿ ಅಧಿಕಾರಿಗಳು ಬರ್ತಿದ್ದಾರೆ ನೀರಾವರಿ ಇಲಾಖೆ ಒಂದು ಕಾರ್ಯಕ್ರಮ ಮಾಡಬೇಕಾಗಿದೆ ಅಂದರೆ ಎಲ್ಲ ರೈತರನ್ನು ಒಂದು ತುಂಬಿಕೊಟ್ಟು ಸಭೆಯನ್ನು ಕರೆಯಲಿದ್ದೇನೆ ಏಕೆಂದರೆ ಕಳೆದ ಒಂದು ವಾರ ಹಿಂದೆ ನಾವು ಚಿಕ್ಕಲ್ಲೂರು ಭಾಗದಲ್ಲಿ ಮಾಡಿದ್ವಿ ಏನೋ ಕೆ ಆರ್ ಬಿ ಸಿ ಕೆನಾಲ್ ಯಾವ ಏನು ಸಮಸ್ಯೆಗಳಿದ್ದಾವೆ ಅದಕ್ಕೆಲ್ಲೂ ಯಾವ ರೀತಿ ಪರಿಹಾರ ಬರಬೇಕು ಅನ್ನೋದಕ್ಕೆ ಅವ್ರನ್ನೆಲ್ಲ ಕರೆದು ಒಂದು ಸಭೆ ಮಾಡಿ ಇದುವರೆಗೂ ಏನೂ ಆಗಿಲ್ಲ ಕೆಲಸಗಳು ರೀತಿ ಎಲ್ಲ ಒತ್ತು ಕೊಡ್ತಕ್ಕಂಥ ಕೆಲಸ ಆಗ್ತಾಯಿದೆ ಈಗ ಬಾಳ್ಯ ಸುತ್ತಮುತ್ತ ಇರ್ತಕ್ಕಂಥ ಗ್ರಾಮಗಳಿಗೆ ಇವತ್ತೇನು ಕೆ ಆರ್ ಬಿ ಸಿಯಿಂದ ಇಂದ ಬರ್ತಕ್ಕಂಥ ನೀರು ಮತ್ತು ಈ ಕೆರೆ ಕೆರೆನ ಉಳು ತೆಗಿಯುವಂಥ ಕೆಲಸ ಆಗಲೇಬೇಕಂಥೇಳಿ ಅದನ್ನು ನನ್ನ ಮ ಮನಸಲ್ಲಿದೆ ಅದು ಬಹಳ ಮುಖ್ಯ ಯಾಕೆಂದರೆ ಆ ಎಪೆಟ್ಟಲ್ಲಿರ್ತಕ್ಕಂಥ ರೈತರಿಗೆ ಅದು ಅನುಕೂಲ ಆಗುತ್ತೆ ಹಾಗಾಗಿ ಉಳಿದಂಥ ಎಲ್ಲ ಕೆಲಸಗಳನ್ನು ಈಗಾಗಲೇ ಪಾಳ್ಯದಲ್ಲಿ ಏನು ಇದುವರೆಗೂ ಸಿ ಸಿ ರಸ್ತೆ ಕಾಣದೇ ಇರ್ತಕ್ಕಂಥ ರಸ್ತೆಗಳು ಭಾಳಷ್ಟಿದ್ದಾವೆ ಇಂಥವನ್ನೆಲ್ಲರೂ ಅಭಿವೃದ್ಧಿ ಆಗಬೇಕು ಜೊತೆಗೆ ಒತ್ತಾರೆ ಸಮಗ್ರ ಅಭಿವೃದ್ಧಿ ಆಗಲಿಕ್ಕೆ ಏನೆಲ್ಲ ಒಂದು ಪ್ರಯತ್ನ ಮಾಡಬೇಕು ಒಂದು ಆಗುತ್ತೆ ಈ ಒಂದು ರಸ್ತೆ ಬಹಳ ಇಂಪಾರ್ಟೆಂಟ್ ಇತ್ತು ನಿಮಗೆ ಅದು ಆದಷ್ಟು ಬಹುಶಃ ಬರ್ತಕ್ಕಂಥ ದಿನಗಳಂದರೆ ಇನ್ನೊಂದು ವಾರದಲ್ಲಿ ಇನ್ನೊಂದು ದಿನ ಡೇಟ್ ಕೊಡ್ತೇನೆ ರೈತರ ಕುಂದುಕೊರತೆ ಸಭೆ ಕರ್ದುಕಾರಿಗಳು ಇತ್ತಂದರೆ ದಯವಿಟ್ಟು ನೀವು ನೋಡಿ ಉದಂತವ್ರು ಇಟ್ಟು ಬಂದು ಭಾಗವಹಿಸಿ ಅಷ್ಟನ್ನು ನಾನು ಕೇಳ್ಕೊತೀನಿ ಯಾಕಂದರೆ ಯಾರೂ ಸಹ ಅವರ ದುಡಿಮೆಯನ್ನು ಕಳ್ಕೊಬಾರ್ದು ಸೊ ನಮ್ಮ ಡ್ಯೂಟಿ ಏನೈತೆ ನಾವು ಮಾಡ್ತೇವೆ ಏನು ನನಗೆ ಅವಕಾಶ ಕೊಟ್ಟಿದ್ದಿಲ್ಲ ಕೆಲಸ ಮಾಡಲಿಕ್ಕೆ ಆ ಮಾತು ಸೊ ಅಂಥ ಒಂದು ರಾಜಕೀಯದಲ್ಲಿ ಸೊ ಏನೈತೆ ಕೆಲಸಗಳೆಲ್ಲ ಅದು ಆಮೇಲೆ ಅದೊಂದಕ್ಕೋಸ್ಕರ ಹೇಳಿದ್ದಾಕ್ತೀವಿ ಮತ್ತೆ ಹುಡುಗರು ಪಾಪ ಆ ಬೈಕ್ ಅವ್ರಿಗೆ ಕಷ್ಟ ಅವ್ರಿಗೆ ಗೊತ್ತಿದೆ ಸೊ ಹಾಗಾಗಿ ಅದೊಂದು ಮಾ ಮುಖ್ಯವಾಗಿ ಅದೊಂದು ಹೇಳಬೇಕಿತ್ತು ಅದಷ್ಟೇ ಹೇಳಿದೆ ಮಿಕ್ಕಿಂದೆಲ್ಲ ಬೇರೆ ಒಂದು ಸಂದರ್ಭದಲ್ಲಿ ಹೇಳ್ತೇನೆ ಏನೆಲ್ಲ ವಿಚಾರ ಇದೆ ಅಂತ ಸೊ ನಿಮಗೆ ಒಂದು ಕ್ರೀಡಾಂಗಣ ಈ ರಸ್ತೆ ವಿಚಾರವಾಗಿ ಇಷ್ಟೇ ನಾನು ಪ್ರಸ್ತಾಪ ಮಾಡ್ತೀನಿ ನಿಮಗೆಲ್ರಿಗೂ ಮತ್ತೊಮ್ಮೆ ಏನು ಯುಗಾದಿ ಹಬ್ಬದ ಪ್ರಯುಕ್ತ ತಾವೇನು ಜೈ ಹಿಂಗ್ ಕ್ರಿಕೆಟರ್ಸ್ ತಾವೆಲ್ಲ ಹೆಚ್ಚಿನ ಒಂದು ಆಸಕ್ತಿಯಿಂದ ಮಾಡ್ತಾ ಇದ್ದೀರಾ ಹಾಟಾಡ್ತಾ ಇದ್ದೀರಾ ಅದೇ ಹುಮಸ್ ಅದೇ ಇಂದು ನಿಮಗಿರ್ಲಿ ನಿಮಗೆಲ್ರಿಗೂ ನಾನು ಶುಭ ಹಾರೈಸಿ ನಾನು ಮಾತಾಡ್ಬೇಕು ನಮಸ್ಕಾರ